Hassan.
Shimogaದಲ್ಲಿ ಇಂದಿನಿಂದ ಕ್ರಿಕೆಟ್ ಕಲರವ ಆರಂಭಗೊಳ್ಳಲಿದೆ. ನವಲೆಯಲ್ಲಿರುವಂತಹ KSCA ಮೈದಾನದಲ್ಲಿ ಸಾಲು ಸಾಲು ಕ್ರಿಕೆಟ್ ಪಂದ್ಯಗಳು ನಡೆಯಲಿದ್ದು ಕ್ರಿಕೆಟ್ ಪ್ರೇಮಿಗಳಿಗೆ ರಸದೌತಣ ಬಡಿಸಲಿದೆ. ರಣಜಿ ಪಂದ್ಯ ಸೇರಿದಂತೆ ಎರಡು ಬೇರೆ ಬೇರೆ ಟ್ರೋಫಿ ಪಂದ್ಯಗಳು ನಡೆಯಲಿದ್ದು ಇದಕ್ಕಾಗಿ ಮೈದಾನ ಹಸಿರು ಹೊದಿಕೆ ಹೊದ್ದು ಸಿಂಗಾರಗೊಂಡಿದೆ.
Shimogaದ KSCM ಮೈದಾನದಲ್ಲಿ ಇಂದಿನಿಂದ 19 ವರ್ಷದೊಳಗಿನ BCCI Cooch Behar trophy ಪಂದ್ಯ ಪ್ರಾರಂಭವಾಗಲಿದೆ. ಇದಕ್ಕಾಗಿ ನವೋಲೆಯ ಮೈದಾನ ಹಸಿರು ಹೊದಿಕೆ ಹೊದ್ದು ಸಜ್ಜುಗೊಂಡಿದೆ. ಇಂದಿನಿಂದ ಡಿಸೆಂಬರ್ 2ರವರೆಗೆ ಟೂರ್ನಿ ನಡೆಯಲಿದ್ದು ಸಾಲು ಸಾಲು ಪಂದ್ಯಗಳು ನಡೆಯಲಿದೆ. ಕರ್ನಾಟಕ ಮತ್ತು ಗುಜರಾತ್ Under-19 ತಂಡಗಳ ನಡುವೆ ಹಣಾಹಣಿ ನಡೆಯಲಿದೆ. ಇದೇ ಕ್ರೀಡಾಂಗಣದಲ್ಲಿ ಕರ್ನಾಟಕ ಮತ್ತು ಹೈದರಾಬಾದ್ ನಡುವೆ CK Naidu trophy ಪಂದ್ಯಾವಳಿ ಕೂಡ ನಡೆಯಲಿದೆ.
Shimogaದಲ್ಲಿ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನಿಂದ ನವೆಂಬರ್ 29ರಿಂದ ಡಿಸೆಂಬರ್ 2ರ ತನಕ Cooch Behar Trophy Under-19 boys ಅದರದ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತೆ. ಕರ್ನಾಟಕ ಹಾಗೂ ಗುಜರಾತ್ ತಂಡಗಳ ನಡುವೆ ಈ ಒಂದು ಪಂದ್ಯಾವಳಿ ನಡೆಯುತ್ತೆ, ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತೆ. 4 ದಿನದ ಟೆಸ್ಟ್ ಮ್ಯಾಚ್ ಇದು.
ಇನ್ನು ಈ ಹಿಂದೆ ನಡೆದ ಕೋಚ್ ಬೆಹರ್ ಪಂದ್ಯದಲ್ಲಿ ಕರ್ನಾಟಕದ ಮಯಾಂಕ್ ಅಗ್ರವಾಲ್ ಉತ್ತಮ ಪ್ರದರ್ಶನ ನೀಡಿದ್ರು. ಇದರಿಂದ 19 ವರ್ಷದೊಳಗಿನ ವಿಶ್ವಕಪ್ಗೆ ಅರ್ಹತೆ ಪಡೆದಿದ್ರು. Shimogaದಲ್ಲಿ ಇದುವರೆಗೂ 67 ಪಂದ್ಯಗಳು ಯಶಸ್ವಿಯಾಗಿ ನಡೆದಿವೆ. ಇನ್ನು ಕ್ರಿಕೆಟ್ ನೋಡುವ ಪ್ರೇಕ್ಷಕರಿಗೆ ಕುಳಿತುಕೊಳ್ಳಲು ಮಣ್ಣಿನ ದಿಬ್ಬ ಮತ್ತು ಹುಲ್ಲಿನ ಹಾಸನ್ನ ನಿರ್ಮಾಣ ಮಾಡಲಾಗಿದೆ.
ಅದೇ ನ್ಯೂಜಿಲೆಂಡಲ್ಲಿ ನೀವು ಕಾಣ್ಬೋದು ಈ ರೀತಿ ಹೊರಗಡೆ ಸುತ್ತಲೂ ಒಂದು ಪೆವಿಲಿಯನ್ ಆದಮೇಲೆ ಆ ಸ್ಪೆಕ್ಟೇಟ್ರಿಗೆ ಎಲ್ಲ ಹೊಸ ರೀತಿಯಲ್ಲಿ ಒಂದು ಬಂಡೆ ಏನಿದೆ ಅಲ್ಲೆಲ್ಲ ನಾವು ಲಾನ್ ಹಾಸಿದ್ದೀವಿ. ಅಲ್ಲಿ ಶಾಮಿಯಾನಗಳೆಲ್ಲ ವ್ಯವಸ್ಥೆ ಮಾಡ್ತೇವೆ.
ಈಗಾಗಲೇ ಗುಜರಾತ್ ಹಾಗೂ ಕರ್ನಾಟಕ ತಂಡದ ಆಟಗಾರರು ಅಭ್ಯಾಸದಲ್ಲಿ ತೊಡಗಿಕೊಂಡಿದ್ದಾರೆ. Shimogaದಲ್ಲಿ ಈ ಹಿಂದೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟುಗಳು ಆಗಮಿಸಿ ಈ ನವೋಲೆಯ ಕ್ರಿಕೆಟ್ ಮೈದಾನದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಂದ್ಯಗಳು ಕೂಡ ನಡೆಯಬೇಕನ್ನೋದು ಕ್ರಿಕೆಟ್ ಪ್ರೇಮಿಗಳ ಆಶಯ. News 18 Kannada, Shivamogga.
ಕೊಡಗಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ಕಾಡಾನೆಗಳ ಹಿಂಡು ಹಿಂಡಾಗಿ ದಾಳಿ ಮಾಡಿ ರೈತರು ಬೆಳೆದಂತ ಬೆಳೆಗಳನ್ನ ನಾಶ ಮಾಡ್ತಾ ಇದ್ದಾವೆ. ಆನೆಗಳ ಕಾಟಕ್ಕೆ ಬೇಸತ್ತಿರುವಂತಹ ರೈತರು ಕೊಡಗು, ಹಾಸನ ಜಿಲ್ಲೆಗಳ ಗಡಿಭಾಗ ಮಲ್ಲಿಪಟ್ಟಣ ಸರ್ಕಲ್ನಲ್ಲಿ ಎರಡು ಜಿಲ್ಲೆಗಳ ನೂರಾರು ರೈತರು ರಸ್ತೆ ತಡೆಯನ್ನು ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನಿತ್ಯ 50ರಿಂದ 60 ಆನೆಗಳು ರೈತರ ತೋಟ, ಹೊಲಗದ್ದೆಗಳಿಗೆ ದಾಳಿಯನ್ನ ಮಾಡಿ ಬಾಳೆ ತೋಟ, ಕಾಫಿ ಗಿಡಗಳನ್ನ ತುಳಿದು ನಾಶ ಮಾಡಿದ್ದು ಲಕ್ಷಾಂತರ ರೂಪಾಯಿ ನಷ್ಟವನ್ನ ಅನುಭವಿಸುವಂತಾಗಿದೆ. ಇದರಿಂದ ರೊಚ್ಚಿಗೆದ್ದಂತ ರೈತರು ಕೂಡಲೇ ಆನೆಗಳ ಉಪಟಳಕ್ಕೆ ಬ್ರೇಕ್ ಹಾಕ್ತಿದ್ರೆ ಮುಖ್ಯಮಂತ್ರಿ ಕಚೇರಿ ಎದುರು ವಿಷ ಸೇವಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಜನಗಳು ಓಡಾಡ್ಲಿಕ್ಕೂ ತುಂಬಾ ಸಮಸ್ಯೆ ಆಗಿದೆ.
ಇದು ಇವತ್ತಿನ ಬ್ರೇಕ್ಫಾಸ್ಟ್ ನ್ಯೂಸ್. ಈಗ ಯಾರು ಇಂದ್ರ ಯಾರು ಚಂದ್ರ ಪ್ರಸಾರ ಆಗುತ್ತೆ ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ.